ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಟ್ಕೊಳ್ಳೋದಿಲ್ರಿ ಮನವಿನ, ಆಕ್ಷನ್ ತಗೋಬೇಕು. ಮನವಿ ಕೊಡ್ರಿ, ತಗೋತೀವಿ, ತಗೋ.
ಐದು ಹುಡುಗರು ಊರಿಗೆ ಹಚ್ಚಿ ಹೋದಾರ ಸರ್, ನಮ್ಗೆ ಎಷ್ಟು ಸಂಕಟ ಆಯ್ತದ ನಮಗ್ ಗೊತ್ತ್ರಿ ಸರ್ ಅದು ರೀ.
ಅಲ್ರಿ, ಗೌರ್ಮೆಂಟ್ ಶಾಲಿ ಮುಂದ
ಗೌರ್ಮೆಂಟ್
ನೀವೇನ
ಮಾಡ್ತಾರ.
ಅಲ್ರಿ.
ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮರಳಕೊಪ್ಪದ ಎಸ್ ಎಂ ಗ್ರಾಮದಲ್ಲಿ ಆಕ್ರಮ ಚಟುವಟಿಕೆಗಳಾದ ಇಸ್ಪೇಟ್, ಮದ್ಯಪಾನ, ಜಟ್ಕಾ ಮಟ್ಕಾ ಆಕ್ರಮ ಚಟುವಟಿಕೆಗಳು ಬಹಿರಂಗ ನಡೆಯುತ್ತಿದ್ದರಿಂದ ರೋಸಿ ಹೋದ ಗ್ರಾಮಸ್ಥರು ಹುನಗುಂದ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಿ ಆಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವಂತೆ ಮನವಿಯನ್ನು ಮಾಡಿದರು. ನಂತರ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ತರಾಟೆ ತೆಗೆದುಕೊಂಡ ಘಟನೆ ಜುಲೈ ಹದಿನೆಂಟರಂದು ನಡೆದಿದೆ.
ಐದು ಹುಡುಗರು ಊರಿಗೆ ಹಚ್ಚಿ ಹೋದಾರ ಸರ್, ನಮ್ಗೆ ಎಷ್ಟು ಸಂಕಟ ಆಯ್ತದ ನಮಗ್ ಗೊತ್ತ್ರಿ ಸರ್ ಅದು ರೀ.
ಅಲ್ರಿ, ಗೌರ್ಮೆಂಟ್ ಶಾಲಿ ಮುಂದ
ಗೌರ್ಮೆಂಟ್
ನೀವೇನ ಅಲ್ರಿ, ಗೌರ್ಮೆಂಟ್ ಶಾಲಿ ಮುಂದ್ರಿ ಐದಾರು ಅಂಗಡಿ ಅದಾವ್ರಿ.
ಸರ್, ನಿಮ್ಮ ನಿಮ್ಮ ಅಧಿಕಾರಿಗಳು ಎಷ್ಟು
ನೀವು ನಮ್ ಜೊತೆಗೆ ಬರ್ರಿ, ನಾವು ತೋರಿಸ್ತೇವ್ರಿ. ಐದಾರು ಅಂಗಡಿ ಅದಾವ್ರಿ ಗೌರ್ಮೆಂಟ್ ಶಾಲಿ ಮುಂದ ಅದಾವ್ರಿ.
ಪ್ಲಾಸ್ಟಿಕ್ ಸರ್, ಎರಡ್ ಸಾವಿರ ರೂಪಾಯಿ.
ಅಲ್ಲ, ಹನ್ನೆರಡು ಹದಿಮೂರು ವಯಸ್ಸಿನ ಹುಡುಗರು ಕುಡಿಯಕತ್ತೇವ್ರಿ. ಈಸಿಯಾಗಿ ಸೇಕತಿ ಮಾಡತ್ತೀರಿ ಎಲ್ಲಾರು. ಮರಳಕೊಪ್ಪ ಎಸ್ ಎಂ ಗ್ರಾಮಸ್ಥರಿಂದ, ತಾಲೂಕು ಹುನಗುಂದ, ಜಿಲ್ಲಾ bagalkot, ಮಾನ್ಯ ತಹಸೀಲ್ದಾರ್ ಸಾಹೇಬರು ಹುನಗುಂದ್ ಇವರಿಗೆ ವಿಷಯ ಏನಪ್ಪಾ ಅಂತಂದ್ರ, ಮರೋಳ ಮತ್ತು ಕೊಪ್ಪ ಎಸ್ ಎಂ ಗ್ರಾಮದಲ್ಲಿ ಅಕ್ರಮ ಚಟುವಟಿಕೆಗಳಾದ ಮದ್ಯಪಾನ, ಇಸ್ಪೀಟ್ ಮತ್ತು ಸಟ್ಕಾ ಮಟ್ಕ ಹಾಗೂ ಇನ್ನೂ ಹಲವಾರು ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಅದಕ್ಕಾಗಿ ನಾವು ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಈ ಸತಿ ಹೆಣ್ಮಕ್ಳು ಎಲ್ಲರೂ ಏನೈತಿ ಸಾಹೇಬ್ರ ಹತ್ರನ ಹೋಗಿ ಭೇಟಿ ಆಗಮ್ರಿ, ಈಗೇನ್ರ ಸ್ವಲ್ಪ ದಿನದ ಕ್ರಮ ಕೈಗೊಳ್ಳಿಲ್ಲ ಅಂದ್ರ ಮುಂದೇನೈತಿ ಉಗ್ರವಾಗಿ ಹೋರಾಟ ಮಾಡಮ್ರಿ ಅಂತಂದು ಹೇಳ್ಯಾರ. ಈಗ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ bagalkot ಜಿಲ್ಲೆಯ ಹುನಗುಂದ ತಾಲೂಕಿನ ಮರೋಳ ಮತ್ತು ಕೊಪ್ಪ ಎಸ್ ಎಂ ಗ್ರಾಮದಲ್ಲಿ ನಿರಂತರವಾಗಿ ಮದ್ಯಪಾನ, ಸಟ್ಕಾ ಮಟ್ಕ, ಇಸ್ಪೀಟ್ ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ಬಹಿರಂಗವಾಗಿ ನಡೆಯಕತ್ತವು. ಶಾಲಾ ಕಾಂಪೌಂಡ್ ಹತ್ರನೂ ನಡೆಯಕತ್ತವು. ಇದರ ಕುರಿತು ಹಲವಾರು ಬಾರಿ ನಾವು ಸಲ್ಲಿಸೀವಿ, ಆದರೂ ಯಾವುದೇ ಪ್ರಯೋಜನ ಕೈಗೊಂಡಿಲ್ಲ. ಇದರಿಂದ ಶಾಲಾ ಮಕ್ಕಳು ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಈ ದುಶ್ಚಟಗಳಿಗೆ ಬಲಿಯಾಕತ್ತಾರ. ಇದೇ ಒಂದು ತಿಂಗಳದಿಂದ ಐದಾರು ಜನ ಈ ಮದ್ಯಪಾನ ಸೇವಿಸಿ ಮರಣವನ್ನು ಹೊಂದ್ಯಾರ. ಅದಕ್ಕೆ ಹಲವಾರು ಸಂಸಾರಗಳು ಕೂಡ ಈ ಈ ಸಮಸ್ಯೆಯಿಂದ ಬೀದಿ ಬಿದ್ದಾವು. ಪ್ರತಿನಿತ್ಯನೂ ಮನ್ಯಾಗ ಗಂಡ ಹೆಂಡತಿ ಜಗಳ, ತಂದೆ ತಾಯಿ ಒಂದಿ ಜಗಳ, ಈ ಥರ ದಿನನಿತ್ಯ ನಡೆಯಕತ್ತವು. ಅದಕ್ಕೆ ಇದ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಬೇಕಂತಂದು ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ.
ಸರ್, ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಬೇಕ್ರಿ, ಸುಮ್ಮನೆ ತಗೊಂಡ್ ಅಷ್ಟೇ ಬಿಡಬೇಡ್ರಿ.
ಈಗ ಇದನ್ನ ಇಮಿಡಿಯೇಟ್ಲಿ ಅಬಕಾರಿ ಇನ್ಸ್ಪೆಕ್ಟರ್ಗೂ ಮತ್ತು ಆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಇವ ಇವತ್ತೇ ಮನವಿ ಕಳಿಸ್ತೀನಿ. ನಾನು ಕೂಡ ಅವರಿಗೆ ಇಮಿಡಿಯೇಟ್ಲಿ ಏನಪ್ಪ ನಿಮ್ಮ ಹೋಗಿ ಅಲ್ಲಿ ಏನು ಇಲ್ಲಿಗಲ್ ಅದ, ಏನು ಲೀಗಲ್ ಅದ ಚೆಕ್ ಮಾಡ್ಕೊಂಡು ಇಮಿಡಿಯೇಟ್ಲಿ ಬಂದ್ ಮಾಡಿಸ್ಲಿಕ್ಕೆ ಕಂಪಲ್ಸರಿ ಸ್ಟಿಕ್ಕಾಗಿ ನಾನು ಫೋನ್ಯಾಗೂ ಹೇಳ್ತೀನಿ ಅವರಿಗೆ. ಫಿಸಿಕಲಿ ಏನಪ್ಪ ಅಂದ್ರೆ ಕಾಪಿ ಕೊಡ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ. ನಮ್ಮ ವಿ ಎಗೂ ಕೂಡ ಅಲ್ಲಿ ರಿಪೋರ್ಟ್ ನಾನು ತಗೋತೀನಿ.
ಹಾಂ.
ಸರ್, ಹುನಗುಂದ ತಾಲೂಕು ಎಲ್ಲ ಹೇಳ್ಬೇಕು ಸರ್.
ಇದು ಆಗದೇ ಇದ್ರೆ ಸರ್, ನಾವು ಮುಂದೆ ಹೋರಾಟ ಮಾಡ್ತೀವಿ. ಅಡ್ವಾನ್ಸ್ ಆಗಿ.
ಇಲ್ಲಿ ನಾವು ಸುಮ್ಮನೆ ಮನವಿ ಕೊಡಕಂತ ಬಂದಿವಿ ಸರ್ ಎಲ್ಲರೂ.
ನೀವು ನಾ ಆಗಲೇ ಹೇಳಿನಿ, ಯಾರು ಬಂದಿದ್ರು ಒಳಗೆ ಕಾನ್ಸೆಪ್ಟ್ ಏನದ ಹೇಳಿನಿ. ನೀವು ಸುಮ್ಮನೆ ಮಾತಾಡ್ಬಾರ್ದು ಕ್ಯಾಮ್ರಾ ಅಂತೇಳಿ. ಸರಿ, ಓಕೆ, ನಮಸ್ಕಾರ.
ಸರ್, ಹುನಗುಂದ ತಾಲೂಕು ಎಲ್ಲ ತಗೋಬೇಕು.
ಯಾರು ಹತ್ತಿಕ್ಕಬೇಕು ಇಮಿಡಿಯೇಟ್ಲಿ ಆಕ್ಷನ್ ಮಾಡಿ ಅವ್ರ ರೈಟಿಂಗ್ ಕಳಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ, ಅವ್ರಿಗೆ ಕಂಪಲ್ಸರಿ ಲೆಟರ್ ಕಳಿಸ್ತೀನಿ. ಅವ್ರಿಗೆ ಫೋನ್ಯಾಗೂ ಹೇಳ್ತೀನಿ, ನಮ್ಮ ವಿ ಎಗೂ ಕೂಡ ಅಲ್ಲಿ ಏನಾದ್ರು ಇನ್ಫಾರ್ಮೇಷನ್ ತೊಗೊಂಡು ಇಂತಿಂಥ ಅಂಗಡಿಗಳು ಇಲ್ಲಿಗಲ್ ಇದ್ದು ಇಂತಿಂಥ ಅಂಗಡಿಗಳು ಓವರ್ ಮಾಡಕತ್ತಿರಪ್ಪ ಅಂದ್ರೆ ಇಂಥ ಅಂಗಡಿ ಹತ್ರ ನಾನೇ ಅವ್ರ ಬೈ ನೇಮ್ ಹೇಳಿ ಕಳಿಸ್ತೀನಿ ಅಬಕಾರಿದವ್ರಿಗೆ, ಆಯ್ತಲ್ಲ? ಸರಿ.
ಈ ದೂರಿಂದ ನಾವು ನೋಡ್ಕೋತೀವಿ. ನಾವು ಊರಿಂದ ಗ್ರಾಮದಿಂದ ನಮ್ಮ ಬೀಟ್ ರೂಟ್ ಯಾರು ಅದಾರ ಅವ್ರ ಕಾನ್ಸ್ಟೇಬಲ್ಗೆಲ್ಲ ಹೇಳ್ಕೊಂಡು ನಾ ಅಲ್ಲಿ ಕ್ರಮ ಕೈಗೊಂಡ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೇಸ್ ಮಾಡಿ ಅಲ್ಲಿ ಮದ್ಯವನ್ನು ಮುಕ್ತೈಸನ್.
ಮತ್ತೆ ಅಲ್ಲ ಸರ್, ಈಗ ಇಷ್ಟು ದಿವಸ ಯಾಕೆ ನೀವು ಮೇಲ್ವಿಚಾರಣೆ ಮಾಡಲಿಲ್ಲ ಅಲ್ಲಿ?
ಮಾಡಿದೀವಿ ಸರ್, ಅಲ್ಲಿ ಸುಮಾರು ಕೇಸಸ್ಗಳನ್ನು ಮಾಡಿದೀವಿ ನಾವು.
ಹ್ಞೂ.
ಹೌದಾ?
ಹಾಂ.
ಕೃಷ್ಣಪ್ಪ ಒಡ್ಡಾರ್ ಅಂತೇಳಿ ಆಲ್ರೆಡಿ ಅಲ್ಲಿ ಕೇಸು ಮಾಡಿದ್ವಿ ನಾವು. ಯಾವಾಗ ನಮ್ಮ ಕಂಪ್ಲೇಂಟ್ಗಳು ಬಂದಾಗ ಅವಾಗ ಕೇಸ್ಗಳು ಮಾಡಿದ್ವಿ. ಈಗ ಮುಂದೆ ಕೇಸ್ಗಳನ್ನ ನಾವು ಮಾಡ್ತಾನೆ ಮಾಡಿ ನಮ್ಮ
ಅಲ್ರಿ, ಈಗ ಅಕ್ರಮವಾಗಿ ಕಂಡು ಕಂಡಲ್ಲೇ ಇವರು ಪುಟ್ಟಿ ಒಳಗೆ ಇಟ್ಟು ಮಾರಾಟ ಮಾಡ್ತಾರಂತಾರೆ. ಮತ್ತೆ ನಿಮ್ಮ ಕಣ್ಣಿಗೆ ನಜರಿಗೆ ಬಂದಿಲ್ಲ ಏನ್ರಿ ಇದು?
ಇಲ್ಲ, ನಮಗೆ ಯಾವಾಗ ಕಂಡವ ನಾವು ಅಂತ ಕೇಸ್ ಅಂತೂ ಮಾಡಿದ್ವಿ. ನಮ್ಮ ಕಣ್ಣಿಗೆ ಯಾವಾಗ ಎದುರು ಕಂಡವಲ್ಲ ಅವಾಗ ಅಂತ ಕೇಸ್ ಅಂತೂ ಬಿಟ್ಟಿಲ್ಲ, ಕೇಸ್ ಅಂತೂ ಮಾಡಿ.
ಮತ್ತೆ ಮಾಡಿರಂತಂದ್ರೆ ಮತ್ತೆ ಇವ್ರು ಯಾಕೆ ಪ್ರತಿಭೆ ಈಗ ಬಂದು ಈಗ ಮನೆ ಕೊಡಿಸ್ಕೊಂತ ಬರ್ತಿದ್ರು? ಸ್ವಲ್ಪ ನಿಂದ್ರಿ ಮೇಡಮ್ ಅವರೇ, ಸ್ವಲ್ಪ ನಿಂತರ ನಿಂದ್ರಿ, ನಾವು ಕೇಳಾಕತ್ತೀವಲ್ಲ. ಈಗ ಬಂದು ನಿಮ್ಗೆ ಮನೆ ಕೊಡೋದು ಅವಶ್ಯಕತೆ ಏನಿರ್ತೈತೆ ನಿಮ್ಮ?
ಕೇಸ್ ಅಂತೂ ಮಾಡಿದೀವಿ, ಮಾಡ್ತೀವಿ.
ನೀವು ಎಷ್ಟು ದಿವಸ ಆಯ್ತು ಸರ್ ಇಲ್ಲಿಗೆ ಇದು ಇದು ಚಾರ್ಜ್ ತೊಗೊಂಡ್ರೆ?
ತಿಂಗಳಾಯ್ತು.
ಅಲ್ರಿ, ಮತ್ತೆ ಇವು ಎಲ್ಲ ತೊಗೊಂಡು
ಎರಡು ತಿಂಗಳಾಯ್ತು.
ಎರಡು ತಿಂಗಳು. ಈ ಒಂದು ನಾಲ್ಕೈದು ತಿಂಗಳಿಂದ ಹಿಂಗೆ ಹಿರಿಯರು ಹೇಳಿದ್ರು, ಅಲ್ಲಿ ಅಕ್ರಮವಾಗಿ ಅಲ್ಲಿಂದ ಮದ್ಯ ಮಾರಾಟ ಮಾಡ್ತಾರ, ಅದು ಸಹ ಹೆಂಗೆ ಬರ್ತೈತಿ ಊರಾಗ ಅಂತ ನಾವು ಕೇಳಿದ್ರಂದ್ರೆ ಅಲ್ಲಿ ಅವ ಮಾರಾಟ ಮಾಡೋ ಒಂದು ಶೆಡ್ ಇದು ಏನು ಚಾ ಹೋಟೆಲ ಪಿ ಪಾನ್ ಬೀಡ ಅಂಗಡಿ ಇರ್ತಾವಲ್ಲ, ಅಂಥದ್ರಾಗ ಇಟ್ಟು ಮಾರಕತ್ತಾರ, ತಂದು ತಂದು ಕೊಡಾಕತ್ತಿದ್ದಾವ, ಬೇರೆ ಕಡೆ ಇಟ್ಟು ತೊಗೊಂಬಂದು ಕೊಡಾಕತ್ತಿದ್ದ. ಅವತ್ತು ನಾವು ಪ್ರಶ್ನೆ ಮಾಡಿದ್ರೆ ಯಾವೇನು ಹರ್ಕೊಂತಾನ, ಯಾವೇನು ಮಾಡ್ತಾನ, ಬಾನ್ರಿ ಇಲ್ಲಿ ಅಂತ ಕಂದಿದ್ದವ. ಅಲ್ಲಿ ಮಾರಾಟ ಮಾಡೋ ಹುಡುಗ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ. ನಾವು ಅದ್ರ ಬಗ್ಗೆ ಸರ್
ಯಾವ್ದೋ ನಿಮಗೆ ಕಂಡ್ರು ಬಂದ್ರು ನಾನು ನನ್ನ ಅದೇ ನನ್ನ ಸಿಬ್ಬಂದಿಗಳನ್ನ ನಾನು ಕ್ರಮ ಕೈಗೊಳ್ತೀನಿ. ಬರ್ತಾವೆ. ಆಮೇಲೆ ನಮ್ಮಲ್ಲೇ ಸಿಬ್ಬ ಸಿಬ್ಬಂದಿ ಕಡಿಮೆ ಅದ.
ಸರ್, ನಿಮ್ ರೀಸನ್ ನಮ್ಗೆ ಹೇಳಕ್ ಹೋಗ್ಬೇಡ್ರಿ. ನಮ್ಮ ಸಿಬ್ಬಂದಿ ಇಲ್ಲ, ನಮ್ಗೆ ವೆಹಿಕಲ್ ಇಲ್ಲ, ಅದೆಲ್ಲ ನಮ್ಗೆ ಹೇಳಕ್ ಹೋಗ್ಬೇಡ್ರಿ.
ಎರಡ್ ಸಾವಿರ ರೂಪಾಯಿ ಬಂದ್ಬಿಡ್ತಾರೆ ಸರ್.
ಅಲ್ರಿ, ನೀವೀಗ ಬಂದ್ ಎರಡ್ ತಿಂಗಳ ಆತ್ರಿ ಸರ್. ಮೊದಲು ಈ ತರ ಏನ್ ಮಾಡ್ತಿದ್ರಿ? ನಿಮ್ ರೂಲ್ಸ್ ನಿಮ್ ರೂಲ್ಸ್ ಏನದಾವ, ರೆಗ್ಯುಲೇಷನ್ ಏನದ?
ಆಯ್ತು, ಈಗ ಮನವಿ ಕೊಡ್ರಮ್ಮ.
ಅಲ್ರಿ, ಎಲ್ಲಿ ಲೈಸೆನ್ಸ್ ಇದ್ರ ಮಾರ್ಬೇಕಾಗತ್ರಿ ಅವರು.
ಹೌದು.
ನೀವು ಹಳ್ಳಿ ಊರಾಗ ಹೆಂಗ್ ಮಾರ್ತಾರೆ? ಪ್ರತಿ ಹಳ್ಳಿಗೂ ಬಂದು ನೀವು ಚೆಕ್
ಸಪೋರ್ಟ್ ಇಲ್ಲ ಅಂತ ಹೆಂಗ್ ಹೇಳ್ತಾರೆ ಸರ್? ಹತ್ತು ಹನ್ನೆರಡು ಅಲ್ಲ, ಹತ್ತು ಹನ್ನೆರಡು ಅಂಗಡಿ ಮಾಡ್ತಾರಂತಂದ್ರೆ ಹೆಂಗ್ ಸಪೋರ್ಟ್
ಆಫೀಸ್ ಮುಂದೆ ಎಣ್ಣೆ ಕೂಡ ಸಾಯ್ತೀವಿ ನಾವು. ಹೆಣ್ಮಕ್ಳು ಹಂಗಾಗಿ ಸರ್.
ಒಬ್ಬೊಬ್ಬರ ಮಾತಾಡ್ಬೇಕ್ರಿ.
ರೇಟ್ ಸಂಕಟ ಆಗತ್ತ ನೀವೇ ತಿಳ್ಕೊಂಬಿಡಿ ಸರ್ ನಮ್ಮಲ್ರಿ. ಒಂದ್ ಒಂದ ತಿಂಗಳಾಗ ಐದು ಹುಡುಗರು ಊರಿ ಹಚ್ಚಿ ಹೋದಾರ ಸರ್. ನಮ್ಗೆ ಎಷ್ಟು ಸಂಕಟ ಆಗತ್ತ ನಮಗ್ ಗೊತ್ತ್ರಿ ಸರ್ ಅದು ರೀ.
ಅಲ್ರಿ, ಗೌರ್ಮೆಂಟ್ ಸಾಲಿ ಮುಂದ
ಗೌರ್ಮೆಂಟ್
ನೀವೇನ
ಮಾಡ್ತಾರೆ.
ಅಲ್ರಿ, ಗೌರ್ಮೆಂಟ್ ಸಾಲಿ ಮುಂದ್ರಿ
ಪೊಲೀಸ್ ಎಷ್ಟ್ ಮಂದಿ ಹಿಡ್ಕೊಂಡ್ರಿ ಸರ್? ನಿಮ್ಮ ನಿಮ್ಮ ಅಧಿಕಾರಿಗಳು ಎಷ್ಟ್ ಮಂದಿ
ನಮ್ ಜೊತೆಗೆ ಬರ್ರಿ, ನಾವು ತೋರಿಸ್ತೇವ್ರಿ. ಐದಾರು ಅಂಗಡಿದವ್ರಿಗೆ ಗೌರ್ಮೆಂಟ್ ಸಾಲಿ
ಬಂದ್ರಿ ಸರ್, ಕ್ರಾಸಿಂಗ್ ಸರ್, ಎರಡ್ ಸಾವಿರ ರೂಪಾಯಿ.
ಅಲ್ಲ, ಹನ್ನೆರಡು ಹದಿಮೂರು ವಯಸ್ಸಿನ ಹುಡುಗರು ಕುಡಿಯಕತ್ತವ್ರಿ.
ಹೆಂಗ್ ಮಾಡೋದು?
ಈಸಿ
ದುಡಿಯೋ ಸಂಬಂಧ ಟಾರ್ಚರ್ ರೀ. ಗಂಡ ಹೆಂಡತಿ ಬಾಳೆ ಮಾಡಂಗಿಲ್ಲ ನಮ್ಮ ಊರಾಗ ಬಂದ್ ಕೇಳ್ರಿ. ಗಂಡ
ಸರ ಒಂದು ಹುಡುಗ ಕುಡಿದ ಕೇಶ ಹೊಳಿ
ಮತ್ತೆ ಯಾರು ಯಾರು ಕೇಳಿಲ್ಲ ಅದನ್ನ. ನಾವೇನ್ ಹೊಯ್ಕೋಬೇಕ ನಿಮ್ ಹೆಣಕ್ಕಿಲ್ಲಿ?
ಯಾರು ಕಂಪ್ಲೇಂಟ್ ನಿಮ್ಮಿಂದ ಯಾರು ಕಂಪ್ಲೇಂಟ್ ಬಂದಿಲ್ಲ ನಮಗೆ.
ಅಲ್ಲ, ಮಾರೋದು ಗೊತ್ತಿಲ್ಲ ಅಂತಂದ್ರೆ ಹೆಂಗ್ರಿ? ಏ, ಬರೀ ಆಫೀಸ್ನಾಗ ಕುಂತ ಹೋಗ್ಬಿಡ್ತೀರಿ? ಹಾ, ಮಾರೋದು ಗೊತ್ತಿಲ್ಲ ಅಂತ ಹೇಳ್ತಾರಲ್ರಿ? ಕಂಪ್ಲೇಂಟ್ ಬಂದಿಲ್ಲ ಅಂತ ಹೇಳ್ತಾರಲ್ರಿ?
ಇನ್ನು ಮೇಲೆ ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಬಿಡ್ತೀವಿ. ಅಲ್ಲ, ಇನ್ನು ಮೇಲೆ ಎಲ್ಲ ಬಂದ್ ಮಾಡ್ಬಿಡ್ತೀವಿ.
ರೀಸನ್ ಹೇಳೋದ ನಮ್ಗೆ ಗೊತ್ತಿಲ್ಲ, ಇದು ಮಾಡಿಲ್ಲ ಅನ್ನೋದು ರೀಸನ್ ಅನ್ನ ಹೇಳಕ್ಕೇನು ಚಂದ ಕಂಡದ ಹೇಳಕ್ಕಿಲ್ಲ ಅನ್ರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ times ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.